ಇಂದಿನಿಂದ ಧನುರ್ಮಾಸ ಆರಂಭ. ಈ ಸಮಯದಲ್ಲಿ ಶುಭ ಕಾರ್ಯ ನಿಷಿದ್ಧ ಯಾಕೆ? ಧನುರ್ಮಾಸ ಇಂದಿನಿಂದ ಆರಂಭವಾಗಿದೆ. ಈ ದಿನ ಸೂರ್ಯನು ಧನುರ್ರಾಶಿಗೆ ಪ್ರವೇಶಿಸಿರುವುದರಿಂದ ಒಂದು ತಿಂಗಳವರೆಗೆ ಧನುರ್ಮಾಸ ಇರುತ್ತೆ. ಇದನ್ನ ಧನು ಸಂಕ್ರಮಣ ಅಂತ ಕೂಡ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಮದುವೆ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳನ್ನ ಮಾಡುವುದು ನಿಷೇಧಿಸಲಾಗುತ್ತೆ. ಈ ಅವಧಿಯಲ್ಲಿ ಶುಭ ಕಾರ್ಯಗಳು ಯಾಕೆ ಮಾಡಬಾರ್ದು ಎನ್ನುವಂತಹ ಸಾಮಾನ್ಯ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಈ ಮಾಸದಲ್ಲಿ ವಿವಾಹ, ಗೃಹ ಪ್ರವೇಶ, ಹೊಸ ವಾಹನ ಖರೀದಿ ಅಥವಾ ಆಸ್ತಿಯನ್ನ ಕೊಂಡುಕೊಳ್ಳುವುದು ಮುಂತಾದ ಪ್ರಮುಖ ಕಾರ್ಯಗಳನ್ನ ಮಾಡಬಾರದು ಅಂತ ಹೇಳಲಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಗುರುಗ್ರಹದ ಬಲ. ಎಲ್ಲ ಶುಭ ಕಾರ್ಯಗಳಿಗೆ ಅಧಿಪತಿ ಗುರುಗ್ರಹ. ಮನೆಯನ್ನ ಖರೀದಿಸಲು, ವಾಹನ ಖರೀದಿಸಲು ಅಥವಾ ವಿವಾಹಕ್ಕೆ ಗುರುಬಲ ಅತಿ ಅಗತ್ಯ. ಗುರುಬಲ ಬಂದಾಗ ಪ್ರಯತ್ನಿಸದೆ ಅಲ್ಪ ಹಣವಿದ್ರೂ ಕೂಡ ಕಾರ್ಯಗಳು ಸಲೀಸಾಗಿ ನಡೆಯುತ್ತೆ ಎನ್ನುವಂತಹ ನಂಬಿಕೆ ಇದೆ. ಗುರುಗ್ರಹವು ಧನುರ್ರಾಶಿ ಮತ್ತು ಮೀನರಾಶಿಗಳ ಅಧಿಪತಿಯಾಗಿದೆ. ಧನುರ್ಮಾಸದಲ್ಲಿ ಸೂರ್ಯನು ಗುರುಗ್ರಹದ ಧನುರ್ರಾಶಿಗೆ ಪ್ರವೇಶಿಸ್ತಾನೆ. ಈ ಸಮಯದಲ್ಲಿ ಸೂರ್ಯನು ಗುರುವಿನ ಮನೆಯಲ್ಲಿ ಇರುವಾಗ ಆ ಮನೆಯ ಅಧಿಪತಿಯಾದ ಗುರುವಿನ ಬಲ ಅಥವಾ ಶಕ್ತಿ ಕಡಿಮೆಯಾಗಿರುತ್ತೆ. ಗುರುವಿನ ಶಕ್ತಿ ಕಡಿಮೆ ಇದ್ದಾಗ ಕೈಗೊಳ್ಳುವ ಯಾವುದೇ ಕಾರ್ಯಗಳು ವಿಘ್ನಗಳಿಗೆ ಕಾರಣವಾಗಬಹುದು ಅಂತ ಜ್ಯೋತಿಷ್ಯ ಹೇಳುತ್ತೆ. ಹೀಗಾಗಿ ಈ ಕಾರಣದಿಂದಾಗಿ ಕಾರ್ಯಗಳನ್ನ ತಡೆಯುವುದು, ಅನಿರೀಕ್ಷಿತ ಸಮಸ್ಯೆಗಳು ಉಂಟಾಗುವ ಕಾರಣ ಧನುರ್ಮಾಸದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನ ಮಾಡಲಾಗುವುದಿಲ್ಲ. ಇನ್ನು ಧನುರ್ಮಾಸದಲ್ಲಿ ಜಪ, ತಪ, ವಿಷ್ಣು ಮತ್ತು ಲಕ್ಷ್ಮಿ ಆರಾಧನೆಗಳಂತಹ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡಲಾಗುತ್ತೆ. ಈ ಅವಧಿಯಲ್ಲಿ ಸಣ್ಣ ಪುಟ್ಟ ಕಾರ್ಯಗಳಾದ ನಾಮಕರಣಗಳನ್ನ ಕೂಡ ಮಾಡಬಹುದಾದ್ರೂ ಕೂಡ ಪ್ರಮುಖ ಮತ್ತು ಬೃಹತ್ ಶುಭ ಕಾರ್ಯಗಳನ್ನ ಮುಂದೂಡುವುದು ಹಿಂದೂ ಪರಂಪರೆಯ ಭಾಗವಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.